ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಸವಿಸ್ತರದಲ್ಲಿ ಹೊಸ ಕನ್ನಡದ ಕವಿತೆಗಳಲ್ಲಿ ಮೊದಲನೆಯ ಘಟಕದಲ್ಲಿ ಇರುವಂತಹ ಒಂದು ಕವಿತೆಯನ್ನು ನೋಡುವ. ಅದು ಶ್ರೀ ಸಾಮಾನ್ಯರ ದೀಕ್ಷಾಗೀತೆ, ಕುವೆಂಪು ಅವರು ಬರೆದಿರುವಂಥದ್ದು. ಹತ್ತು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡಿದರೆ ಅದು ಬಂದಿರುವಂತಹ ಪ್ರಶ್ನೆಯಾಗಿದೆ. ಈಗಾಗಲೇ ನಾವು ಘಟಕ ಒಂದರಲ್ಲಿ ಹುಸ್ ಹುತ್ತರಿಯ ಹಾಡನ್ನು ನೋಡಿಕೊಂಡಿದ್ದೇವೆ, ಹಾಗೆಯೇ ದುಃಖ ಸೇತುವನ್ನು ಕೂಡ ನೋಡಿಕೊಂಡೆವು. ಇನ್ನು ಶ್ರೀ ಸಾಮಾನ್ಯರ ದೀಕ್ಷಾಗೀತೆಯನ್ನು ನೋಡೋಣ. ಶ್ರೀ ಸಾಮಾನ್ಯರ ದೀಕ್ಷಾಗೀತೆಯನ್ನು ಬರೆದವರು ಕುವೆಂಪು. ಕುವೆಂಪು ಅವರ ಸಾಮಾಜಿಕ ಗೀತೆಗಳಲ್ಲಿ ಅತ್ಯಂತ ಪ್ರಸಿದ್ಧವಾಗಿರುವಂಥ ಒಂದು ಗೀತೆ ಶ್ರೀ ಸಾಮಾನ್ಯರ ದೀಕ್ಷಾಗೀತೆ. ಇದು ಒಂದು ಸಾಮಾಜಿಕ ಗೀತೆ ಸ್ನೇಹಿತರೆ. ಕುವೆಂಪು ಅವರು ಅವರೇ ಒಂದೆಡೆ ಹೇಳಿಕೊಂಡಿರುವಂತೆ ಸಮಸ್ತ ಸಾಹಿತ್ಯವು ಸಾಮಾಜಿಕ ಅಸ್ತ್ರವಾಗಿ ಉಳ್ಕೊಂಡಿದೆ, ಸಾಮಾಜಿಕ ಅಸ್ತ್ರವಾಗಿರುವಂಥದ್ದು ಅಂತ ಅವರು ಹೇಳ್ತಾರೆ. ಈ ಸಾಮಾಜಿಕ ಚಿಂತನೆಗಳ ಬಗ್ಗೆ ಅವರು ಕೆಲವೊಂದು ವಿಷಯಗಳನ್ನು ತಿಳಿಸಿಕೊಡ್ತಾರೆ ಈ ಒಂದು ಶ್ರೀ ಸಾಮಾನ್ಯರ ದೀಕ್ಷಾಗೀತೆಯಲ್ಲಿ. ಶ್ರೀ ಸಾಮಾನ್ಯರ ದೀಕ್ಷಾಗೀತೆಯ ವಿಷಯ ಏನು ಅಥವಾ ಕಥಾವಸ್ತು ಏನು ಅಂದರೆ, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು. ಅಂದರೆ ಎಲ್ರಿಗೂ ಕೂಡ ಒಂದೇ ಲೆಕ್ಕದ ಜೀವನ, ಸಮಪಾ ಬಾಳು ಮತ್ತು ಸರ್ವರಿಗೂ ಸಮಪಾಲು ಅಂತ ಹೇಳ್ತಾ ಇದ್ದಾರೆ. ಸಾಮಾಜಿಕ ಆರ್ಥಿಕ ವಿಷಯವೇ ಈ ಒಂದು ಕವನದ ಮೂಲತತ್ವ. ಶ್ರೀ ಸಾಮಾನ್ಯರ ದೀಕ್ಷೆ ಗೀತೆ ಅಂತ ಹೇಳುವಾಗಲೇ ನಮಗೆ ಒಂದು ಗೊತ್ತಾಗ್ತದೆ, ಇದೊಂದು ಸಾಮಾನ್ಯರ ಒಂದು ಕವಿತೆ. ಇಲ್ಲಿ ಸಮಾಜದಲ್ಲಿ ಇರುವಂತಹ ಒಂದು ವಿಷಯವನ್ನು ಅವರು ತಿಳಿಸ್ತಾ ಇದ್ದಾರೆ. ಎಲ್ರಿಗೂ ಕೂಡ ಸಮಬಾಳು ಇರಬೇಕು, ಸಮಪಾಲು ಕೂಡ ಸಿಗಬೇಕು. ಅಂದರೆ ಭೇದ ಭಾವವನ್ನು ಮಾಡಬಾರ್ದು, ಎಲ್ರಿಗೂ ಕೂಡ ಒಂದೇ ಲೆಕ್ಕದಲ್ಲಿ ಇರಬೇಕು, ಒಂದೇ ರೀತಿಯ ಆಚರಣೆಗಳಿರ್ಬೋದು ಅಥವಾ ಯಾವುದೇ ರೀತಿ ಒಂದೇ ರೀತಿ ಇರಬೇಕು ಅಂತ ಅವರ ಒಂದು ಆಶಯವಾಗಿದೆ. ಸಾಮಾಜಿಕ ಆರ್ಥಿಕ ವಿಷಯವೇ ಈ ಒಂದು ಕವಿತೆಯಲ್ಲಿರುವಂತಹ ವಿಷಯ ಅಂತ ಅವರು ತಿಳಿಸ್ತಾ ಇದ್ದಾರೆ. ಕುವೆಂಪು ಅವರು ಶ್ರೀ ಸಾಮಾನ್ಯರ ದೀಕ್ಷಾಗೀತೆ ಕವಿತೆಯಲ್ಲಿ ಐದು ಭಾಗಗಳನ್ನಾಗಿ ಮಾಡಿದ್ದಾರೆ. ನೋಡಿ, ಇಲ್ಲಿ ನಾನು ಪಾಯಿಂಟ್ಸ್ ರೀತಿಯಲ್ಲಿ ಮಾಡಿಟ್ಟಿದ್ದೇನೆ. ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಭಾಗಗಳಲ್ಲಿ ಯಾವ ವಿಷಯವನ್ನು ಅವರು ತಿಳಿಸ್ತಾರೆ ಅದನ್ನೇ ವಿವರಿಸ್ತಾ ಹೋದರೆ ಆಯಿತು ಸ್ನೇಹಿತರೆ. ಆ ಪಾಯಿಂಟ್ಸ್ಗಳನ್ನು ನೆನಪಲ್ಲಿಟ್ಕೊಳ್ಳಿ. ಒಂದು ಪಾಯಿಂಟ್ಸನ್ನು ನೀವು ಒಂದು ಸರಿಯಾಗಿ ಯೋಚನೆಯನ್ನು ಮಾಡಿಕೊಂಡ್ರೆ ಆ ಪಾಯಿಂಟ್ಸನ್ನೇ ಬರೆದು ವಿವರಣೆಯನ್ನು ಮಾಡಿದರೆ ಸಾಕಾಗ್ತದೆ. ಶ್ರೀ ಸಾಮಾನ್ಯರ ಗೀತೆಯ ಐದು ಭಾಗಗಳೆಂದರೆ, ಮೊದಲನೆಯ ಭಾಗದಲ್ಲಿ ಸಾಮಾನ್ಯನನ್ನು ಶ್ರೀ ಪದವಿಗೇರಿಸುವ ಹಾಗೂ ಅವನನ್ನು ಭವದುನ್ನತಿಯ ಪ್ರತೀಕವಾಗಿ ಕಾಣುವ ದೃಷ್ಟಿಯಿದೆ. ಮೊದಲನೇ ಪಾಯಿಂಟಲ್ಲಿ ಅವರೇನು ಹೇಳ್ತಾ ಇದ್ದಾರೆ ಅಂದರೆ, ಸಾಮಾನ್ಯನನ್ನು ಶ್ರೀ ಪದವಿಗೇರಿಸುವಂಥದ್ದು, ಶ್ರೀಯುತ ಅಂತ ಹೇಳಿ ಅವರನ್ನು ಗೌರವಿಸಬೇಕು ಅಥವಾ ಒಂದು ಗೌರವವನ್ನು ಕೊಡುವಂಥ ಸಂದರ್ಭದಲ್ಲಿ ಶ್ರೀ ಎನ್ನುವ ಒಂದು ಪದಗಳನ್ನು ನಾವು ಸೇರಿಸ್ತೇವೆ. ಅದೇ ರೀತಿಯಲ್ಲಿ ಒಬ್ಬ ಸಾಮಾನ್ಯನಿಗೂ ಕೂಡ ನಾವು ಆ ಒಂದು ಪದವಿಯನ್ನು ಕೊಡಬೇಕು, ಆ ಒಂದು ಉನ್ನತಿಯನ್ನು ಭವದುನ್ನತಿಯ ಪ್ರತೀಕವಾಗಿ ಕಾಣಬೇಕು ಅಂತ ಇಲ್ಲಿ ಕುವೆಂಪು ಅವರು ಹೇಳ್ತಾ ಇದ್ದಾರೆ. ಎರಡನೆಯ ಭಾಗವಾಗಿ ಸರ್ವ ಸಮಾನತೆಯ ತತ್ವ ಪ್ರತಿಪಾದನೆ ಇದೆ. ಈ ಪಾಯಿಂಟ್ಸ್ ಎರಡನೇ ಪಾಯಿಂಟ್ಸ್ಗೆ ಏನು ಬರ್ತದೆ? ಸರ್ವ ಸಮಾನತೆಯ ತತ್ವ ಅಂದರೆ ಎಲ್ಲರಿಗೂ ಕೂಡ ಈ ಒಂದು ಸಮಾಜದಲ್ಲಿರುವಂತಹ ಜನರಿಗೆ ಸರ್ವ ಸಮಾನತೆಯನ್ನು ಕೊಡಬೇಕು. ಸರ್ವ ಸಮಾನವಾದ ರಾಜ್ಯದ ಸ್ಥಾಪನೆಯ ಆಶಯದ ಹಿನ್ನೆಲೆಯಲ್ಲಿ ಸರ್ವೋದಯ ಯುಗ ಮಂತ್ರವಾಗಬೇಕೆಂಬುದೇ ಕವಿಯ ಒಂದು ಆಶಯವಾಗಿದೆ. ಅಂದರೆ ಇಲ್ಲಿ ಕವಿ ಹೇಳ್ತಾ ಇದ್ದಾನೆ, ಮೊದಲನೇ ಪಾಯಿಂಟಲ್ಲಿ ಶ್ರೀ ಸಾ ಒಬ್ಬ ಸಾಮಾನ್ಯನಿಗೆ ಶ್ರೀ ಎನ್ನುವ ಒಂದು ಪದವಿಯನ್ನು ಕೊಟ್ಟು ಅವರಿಗೆ ಗೌರವವನ್ನು ನೀಡಬೇಕು. ಎರಡನೆಯದಾಗಿ ಸರ್ವ ಒಂದು ಸರ್ವ ಸಾಮಾನ್ಯ ಸರ್ವ ಸಮಾನತೆ ಕೊಡಬೇಕು, ಪ್ರತಿಯೊಬ್ಬ ವ್ಯಕ್ತಿಗೂ ಸಮಾನತೆಯನ್ನು ಕೊಡಬೇಕು ಅಂತ ಹೇಳಿ ವಿವರಿಸ್ತಾ ಇದ್ದಾರೆ. ಅಂದರೆ ಮೇಲು ಕೀಳು ಎಂಬ ಒಂದು ಭಾವನೆ ಇರಬಾರ್ದು, ಎಲ್ಲರನ್ನು ಕೂಡ ಒಂದೇ ರೀತಿಯಲ್ಲಿ ನೋಡ್ಕೊಳ್ಬೇಕು. ಸರ್ವ ಎನ್ನುವ ಸಾಮಾಜಿಕ ವ್ಯಾಪ್ತಿ ಅಮೂರ್ತವಾಗಿ ಸಾಮಾನ್ಯರೆಲ್ಲರನ್ನು ಕೂಡ ಒಳಗೊಳ್ಳುವಂತಹ ಒಂದು ವಿಷಯವಾಗಿದೆ. ಮೇಲು ಕೀಳು ಇಲ್ಲದ ಸ್ಥಿತಿಯನ್ನುಳ್ಳ ಅಧ್ಯಕ್ಷ, ಸೇನಾನಿ, ಕಮ್ಮಾರ, ಕೈಗಾರ ಎಲ್ಲರನ್ನೂ ಒಟ್ಟೊಟ್ಟಿಗೆ ತಂದು ಪದವಿ ಅಥವಾ ಕೆಲಸ ಅಥವಾ ವರ್ಗ ಸಂಪತ್ತುಗಳೆಲ್ಲ ನಾಮ ಮಾತ್ರವಾಗಿ ಬೇರೆಯಾದವು ಎಂಬುದನ್ನು ವಿವರಿಸಲಾಗಿದೆ. ಅಂದರೆ ಪ್ರತಿಯೊಬ್ಬರೂ ಕೂಡ ಒಂದೊಂದು ಕೆಲಸದಲ್ಲಿ ನಿರತರಾಗಿದ್ದಾರೆ. ಅವರು ಕಮ್ಮಾರ ಆಗಿರ್ಬೋದು, ಅಧ್ಯಕ್ಷ ಆಗಿರ್ಬೋದು, ಸೇನಾನಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಪ್ರತಿಯೊಬ್ಬರು ಮಾಡುವುದು ಕೆಲಸವೇ ಅಲ್ಲವೇ? ಹೌದು, ಎಲ್ಲರೂ ಕೂಡ ಕೆಲಸಗಳನ್ನೇ ಮಾಡುವಂಥದ್ದು ಅವರವರ ರೀತಿಯಲ್ಲಿ ಕೆಲಸಗಳಾಗಿರ್ತದೆ. ಆದ್ದರಿಂದ ಒಬ್ಬ ಸಾಮಾನ್ಯನಿಗೂ ಕೂಡ ಕೆಲಸಗಳಿರುವಂಥದ್ದು, ಒಂದು ಉನ್ನತ ಹುದ್ದೆಯಲ್ಲಿರುವವರಿಗೂ ಕೂಡ ಕೆಲಸ ಇರುವಂಥದ್ದು, ಎಲ್ಲರೂ ಕೂಡ ಮಾಡುವುದು ಕೆಲಸಗಳನ್ನೇ. ಆದ್ದರಿಂದ ಇಲ್ಲಿ ಕುವೆಂಪು ಅವರು ಹೇಳ್ತಾರೆ, ಪ್ರತಿಯೊಬ್ಬರಿಗೂ ಸರ್ವ ಸಮಾನತೆಯನ್ನು ಕೊಡಬೇಕು. ಅದು ಯಾವುದೇ ಅವರು ಪಕ್ಷದಲ್ಲಿರಲಿ, ಯಾವುದೇ ಒಂದು ಹುನ್ನ ಹುದ್ದೆಯಲ್ಲಿರಲಿ, ಎಲ್ಲರಿಗೂ ಕೂಡ ಶ್ರೀ ಸಾಮಾನ್ಯ ಅಂತ ಹೇಳಿದ ತಕ್ಷಣ ಪ್ರತಿಯೊಬ್ಬರಿಗೂ ಕೂಡ ಸರ್ವ ಸಮಾನತೆಯನ್ನು ಕೊಡಬೇಕು. ಭೇದ ಭಾವಗಳನ್ನು ಮಾಡಬಾರ್ದು, ಮೇಲು ಕೀಳು ಅಂತ ತಿಳ್ಕೊಳ್ಬಾರ್ದು ಅಂತ ಇಲ್ಲಿ ಕವಿಯು ಸಮಾನತೆಯ ಸಾಧನೆಯ ಬಗ್ಗೆ ಹೇಳ್ತಾ ಇದ್ದಾರೆ. ಸಮಾನತೆಯ ಸಾಧನೆಯು ವೃತ್ತಿವರ್ಗ ಕೆಲಸಗಳಿಗೆ ಮೀಸಲಾಗಿರುವುದನ್ನು ಇಲ್ಲಿ ಗುರುತಿಸಲಾಗಿದೆ. ಅವ್ರು ಹೇಳ್ತಾರೆ, ತಾರತಮ್ಯ ತರುವುದಿಲ್ಲ, ಯಾವುದೇ ರೀತಿಯ ತಾರತಮ್ಯವನ್ನು ತರಬಾರ್ದು, ಸಮಾನತೆಯನ್ನು ಕಾಯಬೇಕು. ಮೂರನೇ ಪಾಯಿಂಟಲ್ಲಿ ಅವರೇನು ಹೇಳ್ತಾ ಇದ್ದಾರೆ ಅಂದರೆ, ಕವಿತೆಯ ಮೂರನೆಯ ಭಾಗದಲ್ಲಿ ದಾಸ್ಯದ ಕುರುಹುಗಳನ್ನು ಬಣ್ಣಿಸುತ್ತಲೇ ಅದರಿಂದ ಹೊರಬರಬೇಕಾದ ಆಶಯವನ್ನು ಹೇಳ್ತಾ ಇದ್ದಾರೆ. ಅಂದರೆ ಜೀತ ಪದ್ಧತಿ, ದಾಸ್ಯದ ಸ್ಥಿತಿ.
ರೈತಾಪಿ ವರ್ಗಕ್ಕೆ ಹೆಚ್ಚು ಅನ್ವಯಿಸುವಂತಿದೆ. ಅಂದರೆ ದಾಸ್ಯದ ಕುರುಹುಗಳನ್ನು ಬಣ್ಣಿಸುತ್ತಲೇ ಹೇಳ್ತಾ ಇದ್ದಾರೆ. ಇಲ್ಲಿ ದಾಸ್ಯರ ಸ್ಥಿತಿ ಅಂದರೆ ಜೀತ ಪದ್ಧತಿ ಇರ್ಬೋದು, ಅಥವಾ ಒಂದು ರೈತರ ವರ್ಗ, ಅಥವಾ ಒಂದು ಬಡ ರೈತರು, ಬಡ ಅವರ ಬಗ್ಗೆ ಅವರು ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಹೊರಬರಬೇಕು ಅವರು. ಯಾವಾಗ ಒಂದು ಜೀತ ಪದ್ಧತಿ ಇದೆ ಅಥವಾ ಒಂದು ಯಾವ ರೀತಿ ಶೋಷಣೆ ಅನ್ಯಾಯಕ್ಕೊಳಗಾಗಿದ್ದಾರೆ, ಅದರಿಂದೆಲ್ಲರಿಂದ ಅವರು ಹೊರಬರಬೇಕು ಅಂತ ಹೇಳ್ತಾರೆ. ಅನ್ನದಾತನ ಸ್ವರಾಜಕ್ಕೆ ಹತ್ತಿರವಾದುದು ಎಂಬುದು ಬಹುಶಃ ಕವಿಯ ಆಶಯವಾಗಿರ್ಬೋದು. ಇಲ್ಲಿ ಕವಿ ಹೇಳ್ತಾ ಇದ್ದಾನೆ, ಜೀತ ಪದ್ಧತಿ ಮತ್ತು ದಾಸ್ಯದ ಸ್ಥಿತಿ ಇಲ್ಲಿ ರೈತಾಪಿ ವರ್ಗದವರನ್ನು ಹೇಳ್ತಾ ಇದ್ದಾರೆ. ಅವರು ಆ ಒಂದು ಅನ್ಯಾಯ ಶೋಷಣೆಯಿಂದ ಹೊರಬರಬೇಕು, ಅವರು ಅದರೊಳಗೆ ಬೀಳಬಾರ್ದು ಅಂತ ವಿವರಿಸ್ತಾ ಇದ್ದಾನೆ. ಇನ್ನು ನಾಲ್ಕನೆಯ ಭಾಗದಲ್ಲಿ ಏನು ಹೇಳ್ತಾನೆ ಅಂದರೆ, ಶ್ರೀ ಸಾಮಾನ್ಯನಿಗೆ ಹೆಸರಿನ ಹಂಗಿಲ್ಲ. ಅಂದರೆ ಹಂಗು ಇಲ್ಲ ಅವನಿಗೆ, ಹಂಗಿಲ್ಲ, ಇನ್ನೊಬ್ಬರ ಹಂಗಿಲ್ಲ. ಅವನ ಕಷ್ಟಪಟ್ಟು ಅವನು ಜೀವನ ಮಾಡ್ತಾನೆ, ಅವನ ಒಂದು ಜೀವನವನ್ನು ನಡೆಸಿಕೊಂಡು ಹೋಗ್ತಾನೆ. ಗರ್ವದ ಕಾಲ ಮುಗಿದು ಸರ್ವರ ಕಾಲ ಆರಂಭವಾಗಿರುವ ಹಿನ್ನೆಲೆಯಲ್ಲಿ ವ್ಯಕ್ತಿ ವಿಶೇಷವಾಗಿ ಅಂಟುವ ಕೀರ್ತಿಯ ಹಂಗು ಶ್ರೀ ಸಾಮಾನ್ಯನ ದೀಕ್ಷಾಗೀತೆಯಲ್ಲಿ ಬಾಧಿಸುವುದಿಲ್ಲ. ಸಾಮಾನ್ಯತೆ ಭಗವಂತ ಸರ್ವೋತ್ತಮ ಶ್ರೀಮಂತ ಎಂಬ ಉದಾರ ದೃಷ್ಟಿಕೋನದ ಕಲ್ಪನೆಯನ್ನು ಕುವೆಂಪು ಇಲ್ಲಿ ಪ್ರತಿಪಾದಿಸಿದ್ದಾನೆ. ಇನ್ನು ಕವಿತೆಯ ಐದನೇ ಭಾಗದಲ್ಲಿ ಲೌಕಿಕ ರಾಜ್ಯದ ಸಮಾನತೆಯ ಆತ್ಮಶಕ್ತಿಯಿಂದ ಉಂಟಾದ ಶಕ್ತಿಯ ಬಗ್ಗೆ ತಿಳಿಸಿದ್ದಾರೆ. ನಾಲ್ಕನೇ ಭಾಗದಲ್ಲಿ ಏನು ಹೇಳಿದರು? ಕೀರ್ತಿ, ಅವನಿಗೆ ಯಾವುದೇ ರೀತಿಯ ಹೆಸರಿನ ಹಂಗಿಲ್ಲ, ಅವನು ಅದರಲ್ಲಿದ್ದೇನೆ ಇದರಲ್ಲಿರುವಂಥ ಒಂದು ಹಂಗಿಲ್ಲ, ಅವನು ಯಾವ ಕೆಲಸವನ್ನು ಮಾಡ್ತಾ ಇದ್ದಾನೆ ಆ ಒಂದು ಕೆಲಸವನ್ನು ಅವನು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾನೆ, ಇಲ್ಲಿ ಯಾವುದೇ ರೀತಿಯ ಅವನಿಗೆ ಅದು ಬಾಧಿಸುವುದಿಲ್ಲ ಅಂತ ಕವಿ ಇಲ್ಲಿ ಹೇಳ್ತಾ ಇರುವಂಥದ್ದು. ಇನ್ನು ಐದನೇ ಭಾಗದಲ್ಲಿ ಏನು ಹೇಳ್ತಾರೆ ಅಂದರೆ, ಲೌಕಿಕ ರಾಜ್ಯದ ಸಮಾನತೆಯು ಆತ್ಮಶಕ್ತಿಯಿಂದ ಉಂಟಾದ ಸ್ಥಿತಿ ಅಂತ ಹೇಳ್ತಾರೆ. ಅಂದರೆ ಕವಿ, ಯೋಗಿ ಮುಂತಾದ ವ್ಯಕ್ತಿತ್ವಗಳ ಅಲೌಕಿಕ ಶಕ್ತಿಯ ಬೆಂಬಲ ಪಡೆದಂಥದ್ದು ಎನ್ನುವ ಭಾವನೆ ಇಲ್ಲಿದೆ. ಮಿಥ್ಯೆಗಳು ಬಾಧಿಸುವ ಅಲೌಕಿಕತೆಯಲ್ಲ, ಇದು ಆಧ್ಯಾತ್ಮಿಕವಾದ ಸರ್ವ ಸರ್ವ ಸಮರ್ಪಣ ಭಾವ, ಸರ್ವವು ಪ್ರೇಮಮಯವಾದ ಮನೋಭಾವವನ್ನು ದೃಢಗೊಳಿಸುವಂತಹ ಒಂದು ಶಕ್ತಿ ಅಂತ ಅವರು ಹೇಳ್ತಾ ಇದ್ದಾರೆ. ಧರ್ಮದ ರಕ್ಷಾ ಮಂತ್ರವಾದ ನಿತ್ಯ ನಿರಂತರ ಕರ್ಮ ಮಾರ್ಗವು ಗಾಂಧೀಜಿಯವರು ಹೇಳಿ ನಡೆದ ದಾರಿಯಾಗಿತ್ತು. ಅವರು ಹೇಳ್ತಾರೆ, ಒಂದು ಆತ್ಮಶಕ್ತಿಯಿಂದ ಉಂಟಾಗಬೇಕು ಅಂದರೆ ಲೌಕಿಕ ರಾಜ್ಯದ ಸಮಾನತೆ, ಎಲ್ರಿಗೂ ಸಮಾನತೆಯನ್ನು ಹೇಳುವಂಥದ್ದಿರ್ಬೋದು, ಅಥವಾ ಒಂದು ಈ ಒಂದು ಸಮಾಜದಲ್ಲಿ ಇರುವಂತಹ ಯಾವುದೇ ಒಂದು ವಿಷಯವನ್ನು ಆತ್ಮಶಕ್ತಿಯಿಂದ ಉಂಟಾದ ಸ್ಥಿತಿ ಅಂತ ಹೇಳ್ತಾ ಇದ್ದಾರೆ. ವ್ಯಕ್ತಿತ್ವಗಳ ಅಲೌಕಿಕ ಶಕ್ತಿಯ ಬೆಂಬಲ ಪಡೆದಂಥದ್ದು ಅಂತ ಹೇಳ್ತಾ ಇದ್ದಾರೆ. ಧರ್ಮದ ರಕ್ಷಾ ಮಂತ್ರ ಅಂತ ಕೂಡ ಅವರು ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಕವಿಯು ತನ್ನ ಒಂದು ದೀಕ್ಷಾಗೀತೆಯಲ್ಲಿ, ಶ್ರೀ ಸಾಮಾನ್ಯರ ದೀಕ್ಷಾಗೀತೆಯಲ್ಲಿ ಶ್ರೀ ಸಾಮಾನ್ಯನಿಗೆ ಯಾವ ರೀತಿಯ ವಿಷಯಗಳು ಒಳಗೊಂಡಿದೆ, ಯಾವ ರೀತಿ ಅವನು ಹೊರಬರಬೇಕು, ಯಾವ ರೀತಿ ಸಮಾನತೆಯನ್ನು ನೀಡಬೇಕು, ಎಲ್ಲವನ್ನು ಕೂಡ ಅವನು ಈ ಒಂದು ಕವಿತೆಯಲ್ಲಿ ವಿವರಿಸ್ತಾ ಇದ್ದಾನೆ. ಈ ರೀತಿಯಾಗಿ ಕವಿತೆಯ ಭಾಗ ಇದೆಯಲ್ಲ, ಅದರ ಮೊದಲಿನ ಲೈನನ್ನು ಅವರು ಸಂದರ್ಭ ಸ್ವಾರಸ್ಯಕ್ಕೆ ಕೊಡ್ತಾರೆ, ಅದನ್ನು ನೋಡ್ಕೊಳ್ಬೇಕು ನೀವು. ತೊಲಗಿತು ನಿನ್ನೆಯ ನಾಯ್ಪಾಡು, ತೊಲಗಿತು ನಿನ್ನೆಯ ನಾಯ್ಪಾಡು ಅಂತ ಹೇಳುವಂಥದ್ದು ಅವರು ಶ್ರೀ ಸಾಮಾನ್ಯರ ದೀಕ್ಷಾಗೀತೆಯಲ್ಲಿ ಬರುವಂತಹ ಸಾಲಾಗಿದೆ. ಅಂದರೆ ಇಲ್ಲಿ ಅವನು ಯಾವುದನ್ನು ವಿವರಿಸ್ತಾ ಇದ್ದಾನೆ ಅಂದರೆ, ಶ್ರೀ ಸಾಮಾನ್ಯನಿಗೆ ಬಾಳಿನ ಮುಂದಿನ ಚಿತ್ರ ಬೇಕು. ಅಂದರೆ ಮುಂದೆ ನೀವು ಯಾವ ರೀತಿ ಮುಂದೆ ಎಲ್ರಿಗೂ ಸರ್ವ ಸಮಾನತೆಯನ್ನು ಕೊಡಲಾಗಿದೆ, ಕೊಡಬೇಕು, ಮುಂದಿನ ಜೀವನ ಅವರದ್ದು ಸರಿಯಾಗಬೇಕು. ನಿನ್ನೆಯ ನಾಯಿಪಾಡು ಮುಗಿಯಿತು, ಅದನ್ನು ಬಿಟ್ಟು ಬಿಡು, ಇನ್ನು ಅದನ್ನು ಯೋಚನೆ ಮಾಡಬೇಡ. ತೊಲಗಿತು ನಿನ್ನೆಯ ನಾಯ್ಪಾಡು, ಇನ್ನಿದು ದಿಟಕೂ ನಿನ್ನಯ ತಾಯಿನಾಡು. ಅಂದರೆ ಇಲ್ಲಿ ಕವಿ ಹೇಳ್ತಾ ಇದ್ದಾನೆ, ನಿನ್ನೆಯ ಕಷ್ಟಪಟ್ಟದೆಲ್ಲ ಬಿಟ್ಟು ಬಿಡು, ಅದೊಂದು ನಾಯಿ ಪಾಡು, ಅದು ಹೋಯಿತು, ಇನ್ನು ಮುಂದಿನ ಜೀವನ ಇದೆಯಲ್ಲ, ಇದು ನಿನ್ನ ತಾಯಿನಾಡು, ಇಲ್ಲಿರುವಂಥದ್ದು ನಿನ್ನದು, ಎಲ್ಲವನ್ನೂ ಕೂಡ ನಿನ್ನದೇ ಅಂತ ಆಗಿರುವಾಗ ಇಲ್ಲಿ ಸಾಮಾನ್ಯನ ಹಂಗಿನ ನಾಯಿ ಪಾಡಿನ ಬದುಕಿಗೆ ಅಂತ್ಯವನ್ನು ಸೂಚಿಸಿದ ಕವಿ ನಿಜವಾಗಿಯೂ ಇದು ನನ್ನ ತಾಯಿಯ ನಾಡು ಎಂಬ ಹೆಮ್ಮೆಯ ಭಾವನೆ ಮೂಡುವಂತಾದರೆ ಈ ನೆಲ, ಹೊಲ, ಕಾನು, ಬಾನು, ನುಡಿ, ಗುಡಿ, ಹೊಳೆ ಎಲ್ಲವೂ ಕೂಡ ನಿನಗಾಗಿಯೇ, ಇನ್ನು ಮುಂದೆ ಇವೆ ನಿನ ನನಗಾಗಿ ಎಂಬ ಭಾವನೆ ಇವೆಲ್ಲವೂ ನಿನಗಾಗಿಯೇ, ನಿನ್ನೊಲುವಿಗಾಗಿಯೇ ಮೊಳೆಯಬೇಕು ಎಂಬ ಕವಿಯ ಸಂಭ್ರಮದ ನುಡಿಗಳು ಮೈಮೆರೆತರಿಗೂ ರೋಮಾಂಚನ ಹುಟ್ಟಿಸುವಂಥದ್ದು. ಅಂದರೆ ಇಲ್ಲಿ ಕವಿಯು ಈ ಸಾಲಿಗೆ ಯಾವ ರೀತಿ ಹೇಳ್ತಾ ಇದ್ದಾನೆ, ತೊಲಗಿತು ನಿನ್ನೆಯ ನಾಯ್ಪಾಡು, ಇನ್ನೇನು ಚಿಂತೆ ಮಾಡಬೇಡ, ಯಾಕಂದರೆ ಎಲ್ಲರಿಗೂ ಸರ್ವ ಸಮಾನತೆಯನ್ನು ಕೊಡಲಾಗಿದೆ, ಯಾವುದೇ ಚಿಂತೆಯನ್ನು ಬಿಡು, ಯಾಕಂದರೆ ನಿನ್ನೆದು ಕಳೆದು ಹೋಗಿದೆ, ನಿನ್ನೆದು ನೀನು ಕಷ್ಟಪಟ್ಟಿದೀಯಾ, ನಾಯಿಪಾಡನ್ನು ಅನುಭವಿಸಿದೀಯಾ, ನಿನ್ನ ಜೀವನದಲ್ಲಿ ಅನ್ಯಾಯ ಆಗಿದೆ, ಶೋಷಣೆಯಾಗಿದೆ, ಹೌದು ಅದೆಲ್ಲವೂ ಸತ್ಯ, ಅದನ್ನೆಲ್ಲ ಕೂಡ ಬಿಟ್ಟು ಬಿಡು, ನಿನ್ನೆಯದನ್ನು ಮರೆತು ಬಿಡು, ಇವತ್ತಿನಿಂದ ಹೊಸ ಜೀವನವನ್ನು ಆರಂಭ ಮಾಡು, ಇವತ್ತಿನಿಂದ ನಿನ್ನದು ಇದು ತಾಯಿನಾಡು ನಿನ್ನದು, ಈ ಲೋಕವೇ ನಮ್ಮದು, ಈ ಲೋಕವೇ ನಿನ್ನದು ಅಂತ ಅನ್ನು ಅನ್ನುವಾಗ ಎಲ್ಲ ಕೂಡ ನಿನಗೆ ಸ್ವತಂತ್ರ ಇದೆ, ಪ್ರತಿಯೊಂದು ಕೂಡ ನಿನ್ನದೇ. ಇಂಥ ಇರುವಾಗ ಈ ಹೊಳೆ, ಜಲ, ಮ ಇದು ಈ ಒಂದು ಪ್ರಕೃತಿ, ಒಂದು ಹೊಲ, ನೆಲ, ಜಲ, ಈ ರೀತಿಯಾಗಿ ಎಲ್ಲ ಕೂಡ ನಿನ್ನದೇ. ಇನ್ನು ಯಾವುದೇ ರೀತಿಯ ಚಿಂತೆ ಬೇಡ, ಯಾರ ಹಂಗಲ್ಲಿಯೂ ಕೂಡ ನೀನಿಲ್ಲ, ಯಾವ ಜೀತ ಪದ್ಧತಿಯೂ ನೀನು ಇಲ್ಲ, ನೀನು ಹೊರಗೆ ಬಂದಿದೀಯಾ ಅಂತ ಹೇಳಿ ಶ್ರೀ ಸಾಮಾನ್ಯರ ದೀಕ್ಷಾಗೀತೆಯಲ್ಲಿ ಕವಿ ವರ್ಣಿಸ್ತಾ ಇದ್ದಾನೆ. ಇದನ್ನೊಮ್ಮೆ ನೋಡ್ಕೊಳ್ಳಿ ಸ್ನೇಹಿತರೆ, ಸಂದರ್ಭ ಸ್ವಾರಸ್ಯಕ್ಕೆ ಬರುವಂತಹ ಪ್ರಶ್ನೆಯಾಗಿದೆ. ತೊಲಗಿತು ನಿನ್ನೆಯ ನಾಯ್ಪಾಡು ಎನ್ನುವಂತಹ ವಾಕ್ಯ. ನಾವು ಸ್ವಲ್ಪ ಕಠಿಣ ಪದದ ಅರ್ಥವನ್ನು ನೋಡುವ ಹಾಗೆ ಸಂದರ್ಭ ಸ್ವಾರಸ್ಯಗಳನ್ನು ಕೂಡ ನೋಡ್ಕೊಳ್ಳಿ ಸ್ನೇಹಿತರೆ. ಇದರಲ್ಲಿ ಬಂದಿರುವಂಥದ್ದು ಸರ್ವೋದಯವೇ ಸ್ವಾತಂತ್ರ್ಯದ ಶ್ರೀತಂತ್ರ, ತೊಲಗಿತು ನಿನ್ನೆಯ ನಾಯ್ಪಾಡು, ಈ ರೀತಿಯ ಒಂದು ವಿಷಯಗಳೆಲ್ಲ ಬಂದರೆ, ಒಂದು ಸಮಾಜದಲ್ಲಿರುವ ಶ್ರೀ ಸಾಮಾನ್ಯನ ವಿಷಯಗಳೆಲ್ಲ ಬಂದಾಗ ಅದನ್ನು ನೀವು ಶ್ರೀ ಸಾಮಾನ್ಯರ ದೀಕ್ಷಾಗೀತೆ ಅಂತ ತಿಳ್ಕೊಳ್ಬೇಕಾಗ್ತದೆ. ಇದರಲ್ಲಿರುವಂತಹ ಕಠಿಣ ಪದಗಳ ಅರ್ಥವನ್ನು ಕೂಡ ಕೆಲವೊಂದು ನೋಡ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದೆಲ್ಲ ಪ್ರತಿ ಪ್ರಶ್ನೆಗಳಲ್ಲಿ, ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳು ನೋಡಿ. ಅರ್ಥ: ತಿಮಿರ ಕತ್ತಲೆ, ತಿಮಿರ ಅಂದರೆ ಕತ್ತಲೆ, ದೀಕ್ಷೆ ಅಂದರೆ ಅಂದರೆ ವ್ರತವನ್ನು ಕೈಗೊಳ್ಳುವಂಥದ್ದು, ಜೋಜ್ಯ ಅಂದರೆ ಸವಿಯೂಟ, ಇಳೆ ಅಂದರೆ ಭೂಮಿ, ಭಾನ್ ಅಂದರೆ ಆಕಾಶ, ಕುನಿ ಅಂದರೆ ಮುದುಡು, ತಿಮಿರ ಅಂದರೆ ಕತ್ತಲೆ, ವಕ್ಷ ಅಂದರೆ ಎದೆ, ಮಿಥ್ಯ ಅಂದರೆ ಸುಳ್ಳು, ಪ್ರಖ್ಯಾತಿ ಅಂದರೆ ಪ್ರಸಿದ್ಧ, ವಾಮನ ವಮನ ಅಂದರೆ ವಾಂತಿ, ವಮನ ಅಂದರೆ ವಾಂತಿ. ಈ ರೀತಿಯಾಗಿ ಕೆಲವೊಂದು ಮುಖ್ಯವಾದ ಕಠಿಣ ಪದಗಳ ಅರ್ಥವನ್ನು ನೋಡಿಕೊಳ್ಳಿ. ಎಂಟು ಪದಗಳಿಗೆ ಅರ್ಥವನ್ನು ಬರೀಲಿಕ್ಕೆ ಇರ್ತದೆ ಸ್ನೇಹಿತರೆ. ಆದ್ದರಿಂದ ಪದಗಳ ಅರ್ಥವನ್ನು ಕೂಡ ಕೆಲವೊಂದನ್ನು ನೋಡಿಕೊಳ್ಳಿ. ನಾನು ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂಥದ್ದನ್ನು ಕೂಡ ಹೇಳ್ತಾ ಹೋಗ್ತೇನೆ, ಅದನ್ನೆಲ್ಲ ನೀವು ಕೂಡ ಗುರುತನ್ನು ಹಾಕ್ಕೊಳ್ಳಿ. ಅದನ್ನು ಓದ್ಕೊಳ್ಬೇಕಾದ್ರೆ ಒಂದೆರಡು ಮೂರು ಸಲ ಓದ್ಕೊಳ್ಳಿ, ಆವಾಗ ನಿಮಗೆ ಅದರ ಅರ್ಥ ನೆನಪಾಗ್ತದೆ. ಅರ್ಥ ಮಾಡಿಕೊಂಡು ಈಗ ಓದ್ಕೊಳ್ಳಿ. ಅಂದರೆ ಈಗ ತಿಮಿರ, ತಿಮಿರ ಅಂದರೆ ಒಂದು ಕತ್ತಲೆಯ ವಿಷಯ ಬರ್ತದೆ. ತಿಮಿರ ಅಂದರೆ ಕತ್ತಲೆ, ಜೋಜ್ಯ ಅಂದರೆ ಸವಿಯೂಟ ಅಂದರೆ ಒಂದು ಎರಡು ಮೂರು ಸಲ ಹೇಳ್ಕೊಳ್ಳಿ, ಆವಾಗ ನಿಮಗೆ ಆ ಅರ್ಥ ನೆನಪಲ್ಲಿ ಉಳಿತದೆ. ಇನ್ನು ಪ್ರಶ್ನೆಗಳನ್ನು ಕೇಳೋದಾದರೆ ಅವ್ರು ಏನು ಕೇಳ್ತಾರೆ ಅಂದರೆ ಈ ರೀತಿಯಾಗಿ ಕುವೆಂಪು ಅವರ ಪ್ರಗತಿಪರ ದೃಷ್ಟಿಕೋನ ಪ್ರತೀಕ ಶ್ರೀ ಸಾಮಾನ್ಯರ ದೀಕ್ಷಾಗೀತೆ. ಪ್ರಶ್ನೆಗಳಲ್ಲೇ ಇರ್ತದೆ. ಶ್ರೀ ಸಾಮಾನ್ಯರ ದೀಕ್ಷಾಗೀತೆಯನ್ನು ವಿವರಿಸಿ, ಸರ್ವೋದಯ ಸಾಮಾನ್ಯತತ್ವ ಶ್ರೀ ಸಾಮಾನ್ಯರ ದೀಕ್ಷಾಗೀತೆಯನ್ನು ವಿವರಿಸಿ ಅಂತ ಹೇಳಿದಾಗ ನೀವು ಆ ಐದು ಪಾಯಿಂಟ್ಗಳನ್ನು ಕೂಡ ವಿವರಿಸ್ತಾ ಹೋದರೆ ಆಯಿತು. ಕವಿಯು ಕುವೆಂಪು ಅವರು ಶ್ರೀ ಸಾಮಾನ್ಯರ ದೀಕ್ಷಾಗೀತೆಯಲ್ಲಿ ಎಲ್ಲ ಕೂಡ ಸಾಮಾನ್ಯನ ವಿಷಯಗಳನ್ನು ಬರಿತಾ ಹೋಗ್ತಿದ್ದಾರೆ. ಆ ಒಂದು ಐದು ಪಾಯಿಂಟ್ಸ್ಗಳನ್ನು ನೋಡಿಕೊಂಡ್ರೆ ಸಾಕಾಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.